ಸ್ನೇಹಿತರೆ ನಮಸ್ಕಾರ, CHARTS LEARNING IN Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು next batch, I guess next batch ಬಂದು ಯುಗಾದಿ ಕಳೆದ ಮೇಲೆ ಪ್ಲ್ಯಾನ್ ಮಾಡ್ತೀನಿ. ಸೊ ಅಂದರೆ ಏಪ್ರಿಲ್ 4, ಓಕೆನಾ? ಸೊ ಆಲ್ಮೋಸ್ಟ್ ಇದೇನಿದು, ಓಕೆ, ಏಪ್ರಿಲ್ 4 ಫ್ರೈಡೆ ಪ್ಲ್ಯಾನ್ ಮಾಡ್ತೀನಿ. ಸೊ ಕಲಿಯೋ ಅಂಥವ್ರು ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ. ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ನಿಮಗೆ ಟಫ್ ಅಂದೇ ಅನಿಸುತ್ತೆ. Because ಮಾರ್ಕೆಟಲ್ಲಿ ಕಲೀಲಿಲ್ಲ ಅಂದರೆ ನಿಮ್ಗೆ ಯಾವಾಗಲೂ ಮಾರ್ಕೆಟಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಕಲಿಕೆನೇ ಇಂಪಾರ್ಟೆಂಟು. ಸೊ ಮಾರ್ಕೆಟಲ್ಲಿ ಇವತ್ತು ಅಷ್ಟೇ ಟ್ರಿಕ್ಕಿ ಮಾರ್ಕೆಟು. ಆ್ಯಂಡ್ ಮಾರ್ಕೆಟಲ್ಲಿ ದಯವಿಟ್ಟು ನೀವು ಆದಷ್ಟು ಸಪೋರ್ಟ್ ರೆಸಿಸ್ಟೆನ್ಸು ಅದು ಇದನ್ನು ನೋಡೋದನ್ನು ಬಿಡಿ. ಮಾರ್ಕೆಟಲ್ಲಿ trend is your friend, trend with Fibonacci works very good actually, ಇಲ್ಲ ಅಂತ ನಾನು ಹೇಳೋದಿಲ್ಲ. ಇವತ್ತು ಕೂಡ ಬೆಳಗ್ಗೆ ಸ್ಟೂಡೆಂಟ್ಸ್ಗಳೆಲ್ಲರ ಮೆಸೇಜ್ ನೋಡಿದ್ದೀನಿ, I agree, ನಿಮ್ಗೆಲ್ರಿಗೂ ರಿಪ್ಲೈ ಕೂಡ ಹಾಕೀನಿ. I miss the trade because ಬೆಳಗ್ಗೆನೇ ನನಗೆ ನನ್ನ ಸಿಸ್ಟರ್ಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇದ್ದಿದ್ದ ಕಾರಣ ನಾನು ಮಾರ್ಕೆಟಿಗೆ ಬಂದಾಗಲೇ 10 ಗಂಟೆ. ಸೊ 10 ಗಂಟೆ ಅಷ್ಟರಲ್ಲಿ ನನ್ನ ಟ್ರೈನ್ ಮುಗ್ದೋಗಿತ್ತು, ಬೇಜಾರು ಕೂಡ ಆಯಿತು. Let's see ನೋಡೋಣ ಅಂತ, because ಮೇಲಕ್ಕೆ ಹೋದ್ಮೇಲೆ ರಿಟ್ರೇಸ್ಮೆಂಟ್ ಮಾರ್ಕೆಟ್ ಕೂಡ ಕೊಡ್ತಿರಲ್ಲ, ಟ್ರಿಕ್ಕಿ ಮಾರ್ಕೆಟು. ಇವತ್ತು ಸ್ವಲ್ಪ ಓವರ್ ಟ್ರೇಡಿಂಗ್ ಕೂಡ ಮಾಡಿದ್ದೀನಿ. ಓವರ್ ಟ್ರೇಡಿಂಗ್ ಮಾಡಿ ನಾನು ಲಾಸ್ನ ಕವರ್ ಮಾಡಿದ್ದೀನಿ. ಸೊ ಲೈಕ್ ನಿಮಗೆ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಜಸ್ಟ್ ರಿಫ್ರೆಶ್ ಮಾಡ್ತೀನಿ ನೋಡಿ, because refreshment ನೀವು ಕೇಳಿರೋದ್ರಿಂದಲೇ ಎಲ್ರಿಗೂ ರಿಫ್ರೆಶ್ಮೆಂಟ್ ಮಾಡಿ ತೋರಿಸ್ತೀನಿ. ನೋ ಪ್ರಾಬ್ಲಮ್, because ನಮ್ದು ಏನಿದೆ ಅದನ್ನು ನೋಡ್ಬೋದು. Because like ನಾನು ತುಂಬ ಜನ ಫ್ರೆಂಡ್ಸ್ಗಳು ಕೇಳಿದಾಗ ಅವರು ಹೇಳಿದರು, ಎಸ್ ಯಾರಾದರೂ ಕ್ಲೋನ್ ಮಾಡಿದರೆ ಲೈಕ್ ಜರೋದದಲ್ಲಿ ಇಲ್ಲ ಅದನ್ನು ಎಡಿಟ್ ಮಾಡಿದರೆ ಅವ್ರು ಏನಾದರೂ ಒಂದು ಟೈಮ್ ರಿಫ್ರೆಶ್ ಮಾಡಿದರೆ ಸಾಕು, ಎಲ್ಲದು ಹೋಗುತ್ತೆ, ಮಾರ್ಕೆಟಲ್ಲಿ ಒರಿಜಿನಲ್ ವ್ಯಾಲ್ಯೂ ಏನಿದೆ ಅದನ್ನು ತೋರಿಸುತ್ತೆ ಅಂತ. ಎಸ್, I agree, ಅದನ್ನು ತೋರಿಸ್ತಿದೆ ಕೂಡ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಸೊ ಇವತ್ತಿಂದು ಆ್ಯಕ್ಚುಲಿ ನೋಡಿ, ನನಗೆ ಒಂದು ಕಾಲಲ್ಲಿ ಲಾಸ್ ತೊಗೊಂಡಿನಿ, ಒಂದು ಪುಟ್ಟಲ್ಲಿ ಎರಡು ಟ್ರೇಡಲ್ಲಿ I was taken very big loss, ಓಕೆನಾ. ಮತ್ತು ಪುಟ್ಟಲ್ಲಿ again I covered that loss, two trades ಮಾಡಿದ್ದೀನಿ, ಕವರ್ ಮಾಡಿದ್ದೀನಿ. ಅಗೇನ್ ಒಂದು ಪುಟ್ಟಲ್ಲಿ ಸ್ಮಾಲ್ ಪ್ರಾಫಿಟ್ನ ಮಾಡಿದ್ದೀನಿ. ಸೊ ಓವರಾಲ್ ನನಗೆ ಇವತ್ತು ಹೆಂಗೆ ಹೋದ್ರೂ ಒಂದು 6-7 ಸಾವಿರ ರೂಪಾಯಿ ಇದಕ್ಕೇ ಹೋಗುತ್ತೆ, ಲೈಕ್ ಬ್ರೋಕರೇಜ್ಗೆ ಹೋಗುತ್ತೆ, ಕಡಿಮೆ ಇವತ್ತು ಅಮೌಂಟ್ ಉಳಿಯುತ್ತೆ. ಬಟ್ ಓವರ್ ಟ್ರೇಡಿಂಗ್ ಆಗಿದೆ. I hate over trading, ಇಲ್ಲ ಅಂತಲ್ಲ, because ಇವತ್ತು ಟ್ರೇಡ್ ಕೂಡ ಮಿಸ್ ಆಯಿತು, ರಿಟ್ರೇಸ್ಮೆಂಟ್ ಕೂಡ ಬರಲ್ಲ, ಹಾಗಾಗಿನೇ ಲೈಕ್ ಟ್ರಿಕ್ಕಿ ಅನ್ನಿಸ್ತು ನನಗೂ ಕೂಡ ಇವತ್ತು. That's okay, because some time it happens, ಓಕೆನಾ. ಸೊ ಯಾವಾಗಲೂ ಅಷ್ಟೇ ನಿಮಗೆ ಎಲ್ಲದು 100% ಇರೋದಿಲ್ಲ. ಸೊ ಕವರ್ ಮಾಡೋ ಸ್ಕಿಲ್ ಕೂಡ ಗೊತ್ತಿರಬೇಕು. ಯೂಶ್ವಲಿ ನಾನು ಕವರ್ ಮಾಡಲಿಕ್ಕೆ ಅಂತಲೇ ಇವತ್ತು ಸ್ವಲ್ಪ ಲೈಕ್ ಕ್ವಾಂಟಿಟಿನ ಬಿಗ್ ಮಾಡಿಕೊಂಡೆ. I hate ಬಿಗಿಂಗ್, ಕ್ವಾಂಟಿಟಿನ ಜಾಸ್ತಿ ಮಾಡ್ಲಿಕ್ಕೆ ನಂಗೆ ಇಷ್ಟ ಇರೋದಿಲ್ಲ. ಸೊ ನಾನು ಕೂಡ 1000 ಕ್ವಾಂಟಿಟಿನೇ ಟ್ರೇಡ್ ಮಾಡಬೇಕು ಅಂತ ನಾಳೆಯಿಂದ ಸೇಮ್ ಮೈಂಡ್ ಸೆಟ್ಟಲ್ಲೇ ಟ್ರೇಡ್ ಕೂಡ ಮಾಡ್ತೀನಿ, ಇಲ್ಲ ಅಂತಲ್ಲ. That's okay. So ಇವತ್ತಿಂದು ಕವರ್ ಮಾಡಿದ್ದೀನಿ, ಮುಗಿಸೀನಿ, I am happy. But ಇವತ್ತು ಎಟಿಗೆ ಜಾಸ್ತಿ ಆಯ್ತು ನನಗೆ, because once ನೀವು ಫೋಕಸ್ ಜಾಸ್ತಿ ಮಾಡ್ಕೊಳ್ತೀರಾ ನೋಡಿ ಕವರ್ ಮಾಡಬೇಕು ಅಂತ, ಆವಾಗ more scalping, more mindset, more ನಿಮ್ಮ ಬ್ರೈನಲ್ಲಿ ಪವರ್ ಜಾಸ್ತಿ ಎಳಿಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನಾನು ನಿಮಗೆ ಆವಾಗಲೇ ಹೇಳ್ದಂಗೆ ಮಾರ್ಕೆಟಲ್ಲಿ trend is your friend, stop going with ಇಲ್ಲಿಂದಲೇ ಒಂದು ಲೈಕ್ ಸಪೋರ್ಟ್ ರೆಸಿಸ್ಟೆನ್ಸ್ ಹೇಳ್ಕೊಂಡಿದ್ದೀನಿ, ಮಾರ್ಕೆಟ್ ಇಲ್ಲಿಂದಲೇ ಮೇಲೆ ಹೋಗುತ್ತೆ, ಇಲ್ಲಿಂದಲೇ ಕೆಳಗಡೆ ಬರುತ್ತೆ. ಸ್ಟಾಪ್ ಆಲ್ those things ಇದನ್ನು ಮೈಂಡ್ಸೆಟ್ನ ಬಿಡಿ ದಯವಿಟ್ಟು, because market runs by like a trend is your friend, ಓಕೆನಾ? ಆಲ್ವೇಸ್ ಟ್ರೆಂಡ್ ಹೇಗಿರುತ್ತೆ ಅದ್ರ ಮೇಲೇ. So 2 days, the last 3-4 ಡೇಸಿಂದ market continuous ಮೇಲೆ ಬಂದಿದೆ ಅಲ್ವಾ? ಸೊ ಪ್ರೈಸ್ ಆ್ಯಕ್ಷನ್ಸ್ ಹೇಗೆ ಮಾಡ್ತಿದೆ ಮಾರ್ಕೆಟು? ಮೇಲ್ ಬರ್ತಾಯಿದೆ, ಪುಲ್ ಬ್ಯಾಕು, ಮೇಲ್ ಬರ್ತಾಯಿದೆ, ಪುಲ್ ಬ್ಯಾಕು, ಮೇಲ್ ಬರ್ತಾಯಿದೆ, ಪುಲ್ ಬ್ಯಾಕು, ಅಗೇನ್ ಮೇಲ್ ಬಂತು, ಪುಲ್ ಬ್ಯಾಕು, ಅಗೇನ್ ಅಪ್ಸೈಡ್, ಓಕೆನಾ? So it means market is trend is your friend. Always ನೆನ್ಪಿಟ್ಕೊಳ್ಳಿ. ನನಗೆ ಫಿಬೊನಾಶಿಯಲ್ಲಿ ಏನಕ್ಕೆ ಟ್ರೆಂಡು ತುಂಬ ನೀಟಾಗಿ ಅರ್ಥ ಆಗುತ್ತೆ, ಟ್ರೆಂಡ್ is your friend ಅಂತ ಹೇಳ್ತೇನೆ ಅಂದರೆ because of this only. ಇವತ್ತು ಬೆಳಗ್ಗೆ ಎಲ್ರಿಗೂ ಎಲ್ಲಿ ಗೊತ್ತಾ ಟ್ರೇಡ್ ಸಿಕ್ಕಿರೋದು? This was the level, ಓಕೆನಾ? ಇಲ್ಲಿ ಪಿಕ್ಚರ್ ಪರ್ಫೆಕ್ಟ್ ಟ್ರೇಡ್ ಸಿಕ್ಕಿದೆ, because ಈ ಲೈನು ಇಲ್ಲಿತ್ತು, ಓಕೆ. ಸೊ ಹಾಗಾಗಿ ಇಲ್ಲೇ ತುಂಬ ಜನ ಟ್ರೇಡ್ ತೊಗೊಂಡಿದ್ದಾರೆ, ಎಷ್ಟೋ ಜನ ಬ್ರೇಕ್ಔಟ್ ಆದಮೇಲೆ ಕೂಡ ಟ್ರೇಡ್ ಮಾಡಿದ್ದೀವಿ ಅಂತ ಕಳಿಸಿದ್ದೀರಾ. I am happy, ನೀವು done it both side trade ಮಾಡಿದ್ದೀರಾ, ನೀವು ಕೂಡ ಪ್ರಾಫಿಟ್ ಮಾಡಿದ್ದೀರಾ. ಆ್ಯಂಡ್ ನಾನು ಕೂಡ ಲೈಕ್ ನಾನು ಬಂದು ನೋಡಿದಾಗ ಮಾರ್ಕೆಟ್ ಆಲ್ರೆಡಿ ಇಲ್ಲಿ ಟ್ರಾವೆಲ್ ಮಾಡ್ತಾಯಿತ್ತು. ನಾನು ಅಂದ್ಕೊಂಡೆ ಮಾರ್ಕೆಟು ಲೈಕ್ ಇಷ್ಟು ದೂರಿಂದ ಇಷ್ಟು ದೂರ ಬಂದಿದೆ, ಸೊ ಒಂದು ರಿವರ್ಸಲ್ ಕೊಟ್ಟರೆ I can take a trade, ಒಂದು ಪುಟ್ ಸೈಡ್ ಟ್ರೇಡ್ಗೆ ಅಂತ. ಮಾರ್ಕೆಟಲ್ಲಿ very sharp again up move ಬಂತು. ಸೊ ಇಲ್ಲೇ ನಾನು 2 ಟ್ರೇಡ್ಸಲ್ಲಿ ಒಳ್ಳೆ ಲಾಸ್ ತೊಗೊಂಡೆ, ಇಲ್ಲ ಅಂತ ಹೇಳೋದಿಲ್ಲ, because hold ಮಾಡೋದು ತುಂಬಾ ಇದು. ಆ್ಯಂಡ್ ಕ್ವಾಂಟಿಟಿ ಸ್ವಲ್ಪ ಹೈ ಮಾಡ್ಕೊಂಡಿದ್ರೆ ನಿಮಗೆ ಸ್ವಲ್ಪ ಕ್ವಾಂಟಿಟಿ ಹೈ ಇರೋ ಕಾಣಿಸ್ತಿರೋದಕ್ಕೆ ಲಾಸ್ ಜಾಸ್ತಿ ಜಾಸ್ತಿ ಕಾಣಿಸ್ತಿದ್ದಾವೆ, ಕವರಿಂಗ್ ಕೂಡ ಜಾಸ್ತಿ ಜಾಸ್ತಿ ಕಾಣಿಸ್ತಿದೆ. ಕವರಿಂಗ್ ಮಾಡಿದ್ದೆಲ್ಲಿ? ಸೊ ಕವರಿಂಗ್ ಮಾಡಿದ್ದು ವೆರಿ ಸಿಂಪಲ್. ಇಲ್ಲಿ ಬಂದಾಗ one more time put side trade, one more time put side trade, 2 put side ಟ್ರೇಡಲ್ಲಿ ಕವರೇ ಮಾಡಿದ್ದೀನಿ ನಾನು, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಇಲ್ಲಿಂದ ಇಲ್ಲಿ ತನಕ ನನಗೆ ಲಾಸ್ ಆದಮೇಲೆ I just waited for patiently. ಕಾಲೆಲ್ಲಿ loss ಮಾಡ್ಕೊಂಡಿದ್ದೀನಿ? ಕಾಲ್ ಲಾಸ್ ಮಾಡ್ಕೊಂಡಿದ್ದು ಇದೇ ಪ್ಲೇಸಲ್ಲೇ, because ಪ್ರೀಮಿಯಮೇ ಮೂವ್ ಆಗಲಿಲ್ಲ ನನಗೆ. ಪ್ರೀಮಿಯಮ್ ಇಷ್ಟು ದೂರ ಹೋಗ್ತಾ ಇತ್ತು, ಬಟ್ ಪ್ರೀಮಿಯಮ್ ಮೂವ್ ಆಗ್ತಿರಲಿಲ್ಲ. So that is what like some time premium move ಆಗ್ತಿಲ್ಲ ಅಂದರೆ ಪುಟ್ ಸೈಡ್ ಮೂವ್ ಆಗ್ತಾ ಅಂತ ತೊಗೊಂಡ್ರೆ ಪುಟ್ ಸೈಡು ಪ್ರೀಮಿಯಮ್ ಮೂವ್ ಆಗಲಿಲ್ಲ, ಅದರಲ್ಲೂ ಲಾಸ್ ಕೊಡ್ತು, ಓಕೆನಾ? ಸೊ ಎರಡು ಲಾಸ್ ಆದಮೇಲೆ I just waited, calmly wait ಮಾಡಿದೆ, let see market ಏನು ಮಾಡುತ್ತೆ. ಅದನ್ನೇ ಹೇಳೋದು ನಿಮಗೆ, ಟ್ರೇಡಿಂಗ್ ಇರೋ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ you will learn a lot. ಬಂದು ಇಲ್ಲಿ ಒಂದು ಬುಲಿಶಿಗೆ ಬಂದು ಇಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. I just took first trade ಇಲ್ಲೇ. So second trade very confident trade. ಏನಕ್ಕೆ? ಸೇಮ್ ಲೆವೆಲಿಂದ ಮಾರ್ಕೆಟ್ ರಿಜೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, because continuous ಮೇಲೆ ಬಂದಿದೆ ಮಾರ್ಕೆಟಲ್ಲಿ, ಒಂದು ರಿಟ್ರೇಸ್ಮೆಂಟ್ ಬರ್ಬೋದು ಅಂತ. I am not expecting like 100% 90 ಡಿಗ್ರಿಲಿ ಬೀಳುತ್ತೆ ಅಂತ, ಮಾರ್ಕೆಟ್ನ 90 ಡಿಗ್ರಿಲಿ ಬೀಳುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಲ್ಲ. ನನಗೆ ಟಾರ್ಗೆಟ್ ಕೊಡುತ್ತೆ ಅಂತ, ಟಾರ್ಗೆಟ್ ಮಾರ್ಕೆಟ್ ಈಸಿಯಾಗಿ ಅಚೀವ್ ಮಾಡಿಕೊಡ್ತು. I finish my day. So ಇವಾಗ ಇಲ್ಲಿ ಎಲ್ಲ ಟ್ರೇಡ್ ಮಾಡೋಕ್ಕಾಗ್ತಾ? ನೋ. ಒನ್ಸ್ ನೀವು ಓವರ್ ಟ್ರೇಡಿಂಗು ಮಾಡಿದ್ದೀರಾ, ಲಾಸ್ನ ಕವರು ಮಾಡಿದ್ದೀರಾ ಅಂದರೆ just get out from the market, enjoy ಮಾಡಿ ಡೇನ, ಆರಾಮ್ಸೆ ಡೇನ ಎಂಜಾಯ್ ಮಾಡ್ತಾ ಹೋದರೆ ನೀವು ಕೂಡ ಈಸಿಯಾಗಿರುತ್ತೆ ಮಾರ್ಕೆಟಲ್ಲಿ. ನೀವು ಅದನ್ನು ಬಿಟ್ಟು ಮಾರ್ಕೆಟ್ನ ಇಲ್ಲಿಂದಲೇ ಬೇರ್ ಮಾಡಬೇಕು, ಇಲ್ಲಿಂದಲೇ ಅಪ್ ಸೈಡ್ ಹೋಗುತ್ತೆ, ಡೌನ್ ಸೈಡ್ ಹೋಗುತ್ತೆ, ಸ್ಟಾಪ್ ಥಿಂಕಿಂಗ್ ಆಲ್ those ಥಿಂಗ್ಸ್ನ ಆದಷ್ಟು ಸ್ಟಾಪ್ ಮಾಡಿ. ನಿಮ್ಮ ಮೈಂಡ್ ಸೆಟ್ಟು ಫ್ರೀ ಇರುತ್ತೆ, ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ನಾನು ಕಲಿಬೇಕು ಅನ್ನೋರು ಲೈಕ್ ಏಪ್ರಿಲ್ 4ಗೆ ನಂದು ನೆಕ್ಸ್ಟ್ ಬ್ಯಾಚ್ ಇರುತ್ತೆ, ಜಾಯ್ನ್ ಆಗಿ ಕಲೀರಿ. ಫೀ ಕೂಡ ಕಡಿಮೆ ಇಟ್ಟೀನಿ, ಕಲಿಯೋವಂಥವ್ರಿಗೆ ಈಸಿ ಆಗಲಿ ಅಂತಲೇ. ಸೊ ಕಲಿಯೋವಂಥವ್ರು ಆರಾಮ್ಸೆ ಜಾಯ್ನ್ ಆಗಿ ಕಲೀರಿ. How market is behaving ಅನ್ನೋದನ್ನು ತುಂಬ ಈಸಿಯಾಗಿ ಗೊತ್ತಾಗುತ್ತೆ ನಿಮಗೆ, ಓಕೆನಾ? ಸೊ ಮಾರ್ಕೆಟಲ್ಲಿ ಇದು ಬಿಟ್ಟರೆ ಇನ್ನೂ ಎಷ್ಟು ಎಕ್ಸ್ಟ್ರಾ ಇರಲಿಲ್ಲ. ಸೊ ಬುಲ್ಲಿಶು ಇಷ್ಟು ಫಾಸ್ಟ್ ಫಾಸ್ಟ್ ಬುಲ್ಲಿಂಗ್ರನ್ನು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಂದ್ಕೊಳ್ತೀನಿ. ಹಾಗೇ ಲೈಕ್ ಸಮ್ಟೈಮ್ ಏನಾಗುತ್ತೆ ಅಂದರೆ ಬಿಗ್ ಪ್ಲೇಯರ್ಸ್ಗಳು ದೊಡ್ಡ ಅಮೌಂಟ್ನ ತಂದು ಹಾಕಿದಾಗ ಮಾರ್ಕೆಟಲ್ಲಿ ಇದೆಲ್ಲ ಕಾಮನ್ನು. ನೋಡಿ ಎಷ್ಟು ಫಾಸ್ಟಾಗಿ ತಂದಿದ್ದಾರೆ ಮಾರ್ಕೆಟ್ನ. ಲೈಕ್ ಎಲ್ಲಿಂದ ಬಾಟಮ್ ಬಿಡಿ, this bottom ಯಾರಿಗೂ ಹಿಡ್ಕೊಳಕ್ಕೆ ಆಗೋದಿಲ್ಲ, ಓಕೆನಾ? So this breakout very much important ಇದ್ದಿದ್ದು ಮಾರ್ಕೆಟಲ್ಲಿ. ಈ ಬ್ರೇಕೌಟಿಂದ ಮಾರ್ಕೆಟ್ನ ಎಷ್ಟು ಫಾಸ್ಟಾಗಿ ಮೇಲೆ ಎತ್ಕೊಂಡು ಬಂದಿದ್ದಾರೆ ನೋಡಿ. ಕಂಟಿನ್ಯೂಸ್ ಆಗಿ 5 ದಿನವೂ ಬುಲಿಶೇ ಇದೆ. 5 ದಿನವೂ ಲೈಕ್ ಬೈಯರ್ಸೇ ಡಾಮಿನೇಟ್ ಮಾಡಿದ್ದಾರೆ. ಆಲ್ಮೋಸ್ಟ್ 1000 ಪಾಯಿಂಟ್ ಮೂವ್ ಆಗಿದೆ ಮಾರ್ಕೆಟು. ಅನ್ಎಕ್ಸ್ಪೆಕ್ಟೆಡ್ ತಾನೆ, ಎಕ್ಸ್ಪೆಕ್ಟೆಡ್ ಅಲ್ಲ ಇದು. It's a pure unexpected thing. Market ಇಷ್ಟು ಫಾಸ್ಟಾಗಿ ಮೂವ್ ಆಗ್ತಿದೆ ಅಂದರೆ it's a unexpected thing. So ಮಾರ್ಕೆಟಲ್ಲಿ ನೆಕ್ಸ್ಟ್ ಏನಾಗ್ಬೋದು, ಇಲ್ಲಿಂದಲೇ ಬೀಳ್ಬೋದು, ಮತ್ತು ಇಲ್ಲಿಂದಲೇ ಬೀಳ್ಬೋದು ಮಾರ್ಕೆಟು ಅನ್ನೋದು ತುಂಬಾ ದೊಡ್ಡ ತಪ್ಪು. ನಾವು peoples are waiting for retracement. Miss ಮಾಡಿರೋರು 23,000 ತನಕ ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಮಾರ್ಕೆಟಲ್ಲಿ ಪಿಕ್ಚರ್ ಪರ್ಫೆಕ್ಟ್ ಪ್ರೈಸ್ ಆಕ್ಷನ್ ಕೂಡ ಆಗಿದೆ. Let see, ನೋಡೋಣ ಏನಾಗುತ್ತೆ ಅಂತ. ನಮಗೇನು ಇಂಟ್ರಾಡೇಯಲ್ಲಿ ಟ್ರೆಂಡ್ is our friend ಯಾರು ನಿಮಗೆ ನೆನ್ಪಿಟ್ಕೊಳ್ಳಿ. ಲೈಕ್ ಇಂಟ್ರಾಡೇ ಟ್ರೇಡ್ ಮಾಡಬೇಕಾದ್ರೆ ಟ್ರೆಂಡ್ is our friend. ಅದಕ್ಕೆ ನನಗೆ ಫಿಬೊನಾಶಿನ ಏನಕ್ಕೆ ನಾನು ಅಷ್ಟು ಇಷ್ಟಪಡ್ತಿರೋದು, ಏನಕ್ಕೆ ನನಗೆ ಫಿಬೊನಾಶಿ ಈಸಿ ಮಾಡಿಕೊಟ್ಟಿರೋದು ಅಂದರೆ trend is your friend. Clear ಕಟ್ಟಾಗಿ ಹೇಳ್ತಾ ಇದೆ. ನಿನ್ನೆ ಟ್ರೆಂಡು ಬೈಯಿಂಗ್ ಸೈಡಲ್ಲಿದೆ, ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ. If it is profit booking ಬರುತ್ತೆ. ಪ್ರಾಫಿಟ್ ಬುಕ್ಕಿಂಗ್ ನನ್ನ ಫಸ್ಟ್ ಲೈನ್ ಏನಿದೆ ಅಲ್ಲಿ ತನಕ ಬರ್ಬೋದು ಮ್ಯಾಕ್ಸಿಮಮ್ ಪ್ರಾಫಿಟ್ ಬುಕ್ಕಿಂಗ್. ಇಲ್ಲಿಂದ ಬುಲಿಶ್ ಹೋಗುತ್ತೆ. ಸೆಕೆಂಡ್ ಲೈನು ಇನ್ನೊಂದು ಲೈನ್ ಕೂಡ ಬರುತ್ತೆ. ಅವೆರಡು ಲೈನು ಸ್ಟೂಡೆಂಟ್ಸಿಗೆ ಗೊತ್ತಿದೆ ಎಲ್ಲಿಂದ ಎಲ್ಲಿಗೆ ಬರ್ತವೆ ಅಂತ. ಕ್ಲಿಯರ್ ಕಟ್ಟಾಗಿ ಬುಲಿಶ್ ಹೋಗೋ ಸೈನ್ಸ್ ಅದು. ಅದೇ ನಿಮಗೆ ಫ್ಲಾಟಿಶ್ ಓಪನ್ ಆಗಿದ್ರೆ ಸ್ಟೂಡೆಂಟ್ಸಿಗೆ ಕ್ಲಿಯರ್ ಆಗಿ ಹೇಳಿದೆ, ಮಾರ್ಕೆಟ್ ಓಪನ್ ಗ್ಯಾಪ್ ಅಪ್ ಆದರೆ ವೆಯ್ಟ್ ಫಾರ್ ರಿಟ್ರೇಸ್ಮೆಂಟ್. ಫಸ್ಟ್ ಟ್ರೇಡ್ಗೆ ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡಿ, ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ, ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಳ್ಳಿ, ಫಿನಿಶ್ ಮಾಡಿ, ಓಕೆನಾ? ಸೊ ಅದೇ ಥರ ಆಗಿದೆ. ಇನ್ನೂ ಮೂರ್ನಾಲ್ಕು ಕಾನ್ಸೆಪ್ಟ್ ಹೇಳಿರ್ತೀನಿ ಅವ್ರಿಗೆ, ಬಟ್ ಆ ಕಾನ್ಸೆಪ್ಟ್ ನಿಮಗೆ ಬೇಡ, because ಸ್ಟೂಡೆಂಟ್ಸ್ಗೆ ಏನಾದ್ರು ಸಪ್ರೇಟ್ ಇರಲೇಬೇಕಲ್ಲ, ಕಲಿತಿರೋರು ಅವರು, ನೀವಲ್ಲ. ಸೊ ಕಲಿಯೋವಂಥವ್ರಿಗೆ ನಾವು ಕಲಿಸ್ಲೇಬೇಕು. ಸೊ ಹಾಗಾಗಿನೇ ಓಕೆ, ಯಾರು ಕಲಿಬೇಕು ಅನ್ನೋರು ನಂದು ಏಪ್ರಿಲ್ 4 ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.